ಎಲ್ರದ್ದು ಅಭಿಪ್ರಾಯಗಳು ವಿಭಿನ್ನವಾಗಿರುತ್ತೆ, ಒಮ್ಮತವಾದಂಥ ಅಭಿಪ್ರಾಯಗಳು ಬರೋದು ಕಷ್ಟ ಇದೆ. ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಬರುವಂತ ಕೆಲಸ ಮಾಡಿದಾಗ ಎಸ್ಮಾ ಅಡ್ಡ ಬರುತ್ತೆ. ಈ ಕೂಟದ ಮುಷ್ಕರದಲ್ಲಿ ಒಂದು ಬಸ್ಸು ಹದಿನೈದು ದಿವಸ ಇಡೀ ರಾಜ್ಯದಲ್ಲಿ ಅಲ್ಲಾಡಿದೆ. ನಿಮ್ಮ ಪೇಷನ್ಸ್ನ ನಾವು ಪರೀಕ್ಷೆ ಮಾಡೋಕೆ ಹೋಗಬೇಡಿ. Any any day it might explode.
Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದ ಒಕ್ಕೂಟದ ಗೌರವಾಧ್ಯಕ್ಷ ಆಗಿರುವಂತಹ ಸುರೇಶ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಜುಲೈ ಇಪ್ಪತ್ತೊಂಬತ್ತರಂದು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದೀರಿ. ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನಿದೆ ಅನ್ನುವಂಥದ್ದು?
ನಮ್ಮ ಬೇಡಿಕೆ ಭಾಳ ಸಿಂಪಲ್ ಆಗಿದೆ ಸರ್. ಏನಂತ ಹೇಳಿದ್ರೆ, ಒಂದು ಈ ಸರ್ಕಾರನೇ ಪ್ರಣಾಳಿಕೆಯಲ್ಲಿ ಜಾರಿ ತಂದಿರುವಂಥದ್ದು. ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ಮೊದಲೇ ಏನು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರು, ಆ ಘೋಷಣೆ ಮಾಡಿರುವಂಥದ್ದು ಸಮಾನ ವೇತನ. ಕ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ವೇತನ ಕೊಡ್ತಾ ಇದ್ದೀವಿ ಅದೇ ವೇತನ ಸಾರಿಗೆ ನೌಕರರಿಗೂ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಅದನ್ನು ಜಾರಿಗೆ ತೊಗೊಂಬನ್ನಿ ಅನ್ನೋದು ಬಹಳ ಮುಖ್ಯವಾಗಿ ಸರ್ಕಾರದ ಮುಂದೆ ಇರುವಂಥ ಬೇಡಿಕೆ. ಮತ್ತು ಇನ್ನೊಂದು, ಈ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಆದಂಥ ಒಂದು ಹಿಂದೆ ಘರ್ಷಣೆಯಲ್ಲಿ, ಆ ಘರ್ಷಣೆ ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಕೆಲವು ಅಕ್ರಮ ಶಿಕ್ಷೆಗಳಾಗಿತ್ತು. ಆ ಶಿಕ್ಷೆಗಳಲ್ಲಿ ಕೆಲವು ಇನ್ನೂ ಕೂಡ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಸರಿಪಡಿಸಿಲ್ಲ. ಅದನ್ನೆಲ್ಲ ಸರಿಪಡಿಸಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ಸುಮಾರು ಮಾಡಿದ್ದಾರೆ, ಅದರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಇನ್ನು ಏನೇನು ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಅಪೂರ್ಣತೆ ಇರೋದಂತ ಪೂರ್ಣ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಸೊ ಇದು ಎರಡು ಎರಡನೇದು. ಮತ್ತು ಮೂರನೇದು ಮೇಜರ್ ಅಂತ ಹೇಳಿದ್ರೆ, ಇವಾಗ ನಿಮ್ಗೆಲ್ರಿಗೂ ಗೊತ್ತು, ಈ ಸಂಸ್ಥೆಯಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಫೆಡರೇಷನ್ಗಳಿದೆ, ಸಂಘಟನೆಗಳು. ಆ ಸಂಘಟನೆಗಳು ಇವತ್ತು ಮ್ಯಾನೇಜ್ಮೆಂಟ್ ಆಗಲಿ ಸರ್ಕಾರನೇ ಆಗಲಿ ಕರೆದು ಮಾತಾಡಬೇಕಂದ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ, ಒಂದು ಅವ್ರಿಗೆ ಅನುಕೂಲವಾದಂಥ ಒಂದು ಬಣ ಇದೆ, ಆ ಬಣನ ಅವ್ರು ಕರೀತಾರೆ, ಅವ್ರ ಹತ್ರ ಒಂದು ಹೇಳ್ತಾರೆ, ನಮ್ಮನ್ನು ಕರೀತಾರೆ, ನಮ್ಮ ಹತ್ರ ಒಂದು. ಅಂದರೆ ಈ ಹಿಂದೆ ಬ್ರಿಟಿಷರ್ಸ್ ಮಾಡ್ತಿದ್ರು ಡಿವೈಡ್ ಆ್ಯಂಡ್ ರೂಲ್ ಅಂತ. Same policy even it is existing in this government also. So ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ, ಬೇಡಿ ಸ್ವಾಮಿ, ಇದು ಪ್ರಣಾಳಿಕೆ, ಇದು ನೀವು ಚುನಾವಣೆ ನಡೆಸ್ಬಿಡಿ. ಚುನಾವಣೆ ಒಂದು ಇಂಡಸ್ಟ್ರಿ ಒಂದು ಯೂನಿಯನ್, ಟ್ರೇಡ್ ಯೂನಿಯನ್ ಅಂತ ಆ ಪಾಲಿಸಿನಲ್ಲಿ ಬರೋಣ. ಆ ಪಾಲಿಸಿನಲ್ಲಿ ಬಂದು ಕಡೆಗೆ ಯಾರು ಎಂಪ್ಲಾಯೀಸಿಂದ ಚುನಾಯಿತರಾಗಿ ಬರ್ತಾರೆ ಆ ಒಂದು ಸಂಘಟನೆ ಹತ್ರ ನೀವು ಮಾತುಕತೆ ಮಾಡಿ. ಅದರಿಂದ ರೆಫರೆಂಡಮ್ ಮಾಡಿ ಸೀಕ್ರೆಟ್ ಬ್ಯಾಲೆಟ್ ಮುಖಾಂತರ ಯಾವ ಸಂಘಟನೆ ಇವತ್ತು ಎಂಪ್ಲಾಯೀಸ್ ಪರವಾಗಿದೆ ಅವ್ರ ಹತ್ರ ನೀವು ಮಾತುಕತೆ ಮಾಡಿಸಿ, ನೈತಿಕವಾಗಿರುತ್ತೆ. ಅವಾಗ ಇವಾಗ ಏನಾಗಿದೆ, ಅವ್ರಿಗೂ ಕಷ್ಟನೇ. ಯಾವ ಸಂಘಟನೆ ಇವತ್ತು ರಿಜಿಸ್ಟರ್ ಟ್ರೇಡ್ ಯೂನಿಯನ್ ರೈಟ್ಸ್ನಲ್ಲಿ ರಿಜಿಸ್ಟರ್ ಆಗುತ್ತೆ, ಎಲ್ಲರೂ ಕರೆದು ಮಾತಾಡಬೇಕು. ಎಲ್ರದ್ದು ಅಭಿಪ್ರಾಯಗಳು ವಿಭಿನ್ನವಾಗಿರುತ್ತೆ, ಒಮ್ಮತವಾದಂಥ ಅಭಿಪ್ರಾಯಗಳು ಬರೋದು ಕಷ್ಟ ಇದೆ. ಯಾಕೆಂದರೆ ಈ ಒಂದು ಸಂಘಟನೆದು ನಿಲುವು ಇನ್ನೊಂದು ಸಂಘಟನೆಗೂ ಇರಬೇಕು ಅಂತಿದ್ದಿಲ್ಲ. ಈಗ ನೋಡಿ, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬೇರೆ ಸಂಘಟನೆಯವ್ರಿಗೆ ಹೇಳಿದ್ವಿ ನಾವು, ಜಂಟಿ ಕ್ರಿಯಾ ಸಮಿತಿಯವ್ರಿಗೆ, ಅವ್ರಿಗೆ ಹೇಳಿದ್ದೀವಿ ನಾವು, ಸ್ವಾಮಿ ಬನ್ನಿ, ಸರ್ಕಾರನೇ ಘೋಷಣೆ ಮಾಡಿರೋದು ಪ್ರಣಾಳಿಕೆ, ಅದ್ರಲ್ಲಿ ಚೌಕಾಶಿನೇ ಬೇಡ. ಯಾಕೆಂದ್ರೆ ಇವಾಗ ನಾವು ಕೇಳಿದ್ರೆ ಏನು ಪರ್ಸೆಂಟೇಜ್ ಕೇಳ್ತೀವಿ, ಇಪ್ಪತ್ತು ಪೈಸೆ, ಇಪ್ಪತ್ತೈದು, ನಲ್ವತ್ತು, ಮೂವತ್ತು ಕೇಳ್ತೀವಿ. ಅವ್ರು ಪರ್ಸೆಂಟೇಜ್ ಕೊಡೋದಿಲ್ಲ. ಆಯ್ತಾ, ಕಡೆಗೆ ಏನು ಹೇಳ್ತಾರೆ, ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಅಂತಾರೆ. ಪ್ರಣಾಳಿಕೆ ಈಸಿಯಾಗಿ ಅವರೇ ಘೋಷಣೆ ಮಾಡಿರೋದ್ರಿಂದ ನಾವು ನೀವು ಒಮ್ಮತವಾಗಿ ಇಬ್ಬರು ಒಟ್ಟಿಗೆ ಹೋಗೋಣ, ಪ್ರಣಾಳಿಕೆ ಜಾರಿ ಮಾಡಿ ಅಂತ ಹೇಳೋಣ. ಸೊ ಡಿಸ್ಪ್ಯೂಟೇ ಇರೋದಿಲ್ಲ ಇದರಲ್ಲಿ. ಆದರೆ ಅವರು ಅದಕ್ಕೆ ಒಪ್ಪಕ್ಕೆ ತಯಾರಾಗಿಲ್ಲ, ಅವ್ರದ್ದೇ ಆದಂಥ ವಿಭಿನ್ನವಾದ ರೀತಿ ಇದ್ದಾರೆ. ನಾವು ಈ ಹತ್ತು ಪರ್ಸೆಂಟು ನಾಲ್ಕು ನಾಲ್ಕು ವರ್ಷಕ್ಕೊಮ್ಮೆ ಹೋಗಿ ನಾವು ಎವ್ರಿ ಫೋರ್ ಇಯರ್ಸ್ ಈ ಸ್ಟ್ರೈಕ್ ನೋಟಿಸು ಮತ್ತು ಈ ಒಂದು ಮುಷ್ಕರದ್ದು ಇದನ್ನು ಕರೆ ಕೊಟ್ಟು ಎಲ್ರಿಗೂ ಕನ್ಫ್ಯೂಷನ್, not ಓನ್ಲಿ
ಹ್ಮ್, ಅದೇ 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 ಸರ್, ಈಗ ನೌಕರರಲ್ಲಿ ಒಂದ್ ರೀತಿಯಾದಂತಹ ಗೊಂದಲ ಇದೆ, ಒಗ್ಗಟ್ಟು ಇಲ್ಲ ಅನ್ನುವಂತಹದ್ದು ಒಂದಷ್ಟು ಚರ್ಚೆ ಇದೆ ಸರ್.
ಗೊಂದಲ. ಎಕ್ಸಾಕ್ಟ್ಲಿ
ಯಾಕೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು?
ಅದೇ ಸಿಂಪಲ್ ಇದು. ಏನಂದ್ರೆ we have ideological difference. ಏನಂತ ಹೇಳಿದ್ರೆ ಅವ್ರದ್ದು ಡಿಮ್ಯಾಂಡ್ ಮೆಥಡೇ ಬೇರೆ ಇದೆ, ಅವ್ರ ಡಿಮ್ಯಾಂಡ್ಸ್ are different. ನಾವೇನು ಹೇಳ್ತಾ ಇದ್ದೀವಿ, ಈ ಸರ್ಕಾರಿ ನೌಕರರು ಇವಾಗ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಅವರು ಸ್ಟ್ರೈಕ್ ನೋಟಿಸ್ ಕೊಡ್ತಾರಾ? ಇಲ್ಲ. ಯಾವಾಗ ಇದ್ರದ್ದು ಪೇ ಕಮಿಷನ್ ಡಿಕ್ಲೇರ್ ಆಗಿದೆ ಅಕಾರ್ಡಿಂಗ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಸಾರಿಗೆ ಸಂಸ್ಥೆನೂ ನೋಡಿ, ಭಾಳ ಒಂದು ವಿಚಾರ, ನಮಗೂ ಸರ್ಕಾರಕ್ಕೂ ಏನು ಸಂಬಂಧ ಅಂತ ಒಂಥರ ಹೇಳ್ತಾರೆ. ಆದರೆ ಸರ್ಕಾರಕ್ಕೆ ಕೇಳದೆ ಸಾರಿಗೆ ಸಂಸ್ಥೆ ಏನೂ ಮಾಡ್ತಾ ಇಲ್ಲ. ಪ್ರತಿಯೊಂದು ಸಾರಿಗೆ ಸಂಸ್ಥೆ ಕೇಳಬೇಕಂತೆ ಸರ್ಕಾರಕ್ಕೆ. ಆಮೇಲೆ ಇನ್ನೊಂದು ಎರಡನೇದು ವಿಚಾರ ಅಂತ ಹೇಳಿದ್ರೆ ಡಿ ಎ ಡಿ ಎ ಇವತ್ತು ಸರ್ಕಾರ ಘೋಷಣೆ ಮಾಡಿದ್ದೆ ತಾನೇ ನೀವು ಕೊಡ್ತಾ ಇರೋದು. D A, H R A ಇವೆಲ್ಲನೂ ಕೊಡ್ತಾ ಇರೋದು ನೀವು ಅದೇ ತಾನೇ. ಎಲ್ಲಾನು ಅವ್ರದ್ದೇ ಪ್ರಿನ್ಸಿಪಲ್ನ ಅಡಾಪ್ಟ್ ಮಾಡ್ತಾ ಇದ್ದೀರಾ. ಈ ಪೇನಲ್ಲೂ ಕೂಡ ತಾವು ಮಾಡಿಬಿಟ್ರೆ ಗೊಂದಲನೇ ಫ್ಯೂಚರ್ ನಿಂತೋಗುತ್ತೆ. ನಾಲ್ಕು ವರ್ಷಕ್ಕೊಂದು ಡಿಮಾಂಡು, ಸ್ಟ್ರೈಕ್ ನೋಟಿಸು, ಈ ಧರಣ ಆಗಲಿ ಯಾವುದೂ ಇರೋದಿಲ್ಲ. ನಿರಂತರವಾಗಿ ನಾವೇನು ಮಾಡ್ಬೋದು, we can concentrate on giving more facilities to the ಪ್ರಯಾಣಿಕರಿಗೆ ಹೆಚ್ಚು ನಾವು ಜವಾಬ್ದಾರಿಯಿಂದ ಅವ್ರಿಗೆ ಉತ್ತಮವಾದಂಥ ಸೇವೆ ಕೊಡೋಕ್ಕೆ ಪ್ರಯತ್ನ ಮಾಡ್ಬೋದು.
ಓಕೆ ಸುರೇಶ್ ಸರ್, ಈಗ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಯಾವ ರೀತಿಗೆ ಸರ್ಕಾರದ ಗಮನ ಸೆಳೀತೀರಾ ನೀವು ಅಂತ ಹೇಳಿ ಸಾರಿಗೆ ನೌಕರರನ್ನ ಆ ಒಂದ್ ರೀತಿಯಾಗಿ ನಿರ್ವಹಣೆ ಮಾಡ್ಲಿಕ್ಕೆ ಅಥವಾ ನಿಯಂತ್ರಣ ಮಾಡ್ಲಿಕ್ಕೆ ಎಸ್ಮಾ ಜಾರಿ ಮಾಡಿರುವಂತದ್ದು, ಸರ್ಕಾರದ ಗಮನನ ಯಾವ ರೀತಿಯಾಗಿ ಸೆಳಿತೀರಾ ಅನ್ನುವಂಥದ್ದು ಈಗ ಮುಖ್ಯ ಪ್ರಶ್ನೆ ಇರುವಂತದ್ದು. ಹೇಗೆ ನಡೆಯುತ್ತೆ ನಿಮ್ಮ ಪ್ರತಿಭಟನೆ ಅನ್ನುವಂಥದ್ದು?
ಕರೆಕ್ಟು ಸರ್, ಎಸ್ಮಾ ಘೋಷಣೆ ಮಾಡಿದೆ ಕರೆಕ್ಟು. ಅಂದರೆ ಒಂದು ಈ ಎಸ್ಮಾ ಅನ್ನೋದು ಯಾವುದು ಹೊಸ್ತಲ್ಲ, ಇದು ಸಾರಿಗೆ ಸಂಸ್ಥೆಯಲ್ಲಿ ಇದು ನಿರಂತರವಾಗಿ ಎಸ್ಮಾ ಹಾಕೊಂಡು ಬರ್ತಾನೆ ಇದ್ದಾರೆ. ಎವ್ರಿ ಸಿಕ್ಸ್ ಮಂತ್ಸ್ಗೆ ಒಂದ್ಸತಿ ಅದನ್ನು ಇದು ಮಾಡ್ಕೊಂಡು ರಿವ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾದಿಷ್ಟೇ, ಎಸ್ಮಾ ಅನ್ನೋದನ್ನು ನಾವು ನೋಡೋಣ. ಅದರಲ್ಲಿ ಏನು ಭಾಳ ಮುಖ್ಯವಾದಂಥ ಫೋಕಸ್ ಆಗಿರೋದು, ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಬರುವಂಥ ಕೆಲಸ ಮಾಡಿದಾಗ ಎಸ್ಮಾ ಅಡ್ಡ ಬರುತ್ತೆ. ನಾವೇನು bus ನಿಲ್ಲಿಸಿ ಅಂತ ಹೇಳ್ತಾ ಇಲ್ವಲ್ಲ, bus ನಿಲ್ಲಿಸಿ ಅಂತ ಏನಾದ್ರು ನಾವು ಹೋ ಮುಷ್ಕರಕ್ಕೆ ಹೋಗಿದ್ರೆ ಎಸ್ಮಾ ಏನೋ ಇದು ಬರುತ್ತೆ. ನಾವು ಸ ಶಾಂತಿಯುತವಾಗಿ ನಾವು ಧರಣಾ ಕೂರ್ತಾ ಇದ್ದೀವಿ, ಮತ್ತು ನಾವು ಉಪವಾಸ ಸತ್ಯಾಗ್ರಹ ಆಚರಣೆ ಮಾಡ್ತಾ ಇದ್ದೀವಿ. ಇದರಿಂದ ಯಾವುದು bus ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ. ಇಲ್ಲ, ನಾವೇನು ಹೇಳ್ತಾ ಇದ್ದೀವಿ, ಡ್ರೈವರೇ ಆಗಲಿ ಕಂಡಕ್ಟರ್ ಆಗಲಿ ನಿಮ್ಮ ಟ ಡ್ಯೂಟಿ ಬಿಟ್ಬಿಟ್ಟು ನಮ್ಮ ಈ ಇದು ನಡೆಯೋ ಟೈಮಲ್ಲಿ ಧರಣಾ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅಂತ ನಾವು ಕರೆ ಕೊಟ್ಟಿಲ್ಲ. ನಾವು ಕರೆ ಕೊಟ್ಟಿರೋದೇನು, ನಿಮಗೆ ಫಸ್ಟ್ ಶಿಫ್ಟ್ ಇರುತ್ತೆ, ವೀಕ್ಲಿ ಆಫ್ ಇರುತ್ತೆ, ಆ ಟೈಮಲ್ಲಿ ನೀವು ಬನ್ನಿ, ನಮ್ಮ ಜೊತೆ ಭಾಗವಹಿಸಿ ಹೋಗಿ, ನಮ್ಮ ಜೊತೆ ಭಾಗವಹಿಸಿ, ನಿಮ್ಮ ಹೆಂಡತಿ ಮಕ್ಳುಗಳು ಕರ್ಕೊಂಬನ್ನಿ, ಎಲ್ಲ ಒಂದು ಸಂಸಾರದ ಸಮೇತವಾಗಿ ನೀವೇನು ಮಾಡ್ತಿದ್ದೀರ ಅನ್ನೋದು ನಮ್ಮ ನಿಮ್ಮ ಹೆಂಡತಿ ಮಕ್ಳಿಗೂ ಕೂಡ ತಿಳು ತಿಳುವಾಗಲಿ. ಮತ್ತು ಸರ್ಕಾರಕ್ಕೆ ಗಮನ ಸೆಳಿಬೇಕಾರೆ ಎಲ್ಲ ಹೆಂಗಸರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿದಾಗೆ ಇದು ಶಾಂತಿಯುತವಾಗಿರೋದ್ರಿಂದ ಈ ಎಸ್ಮಾ ಬಗ್ಗೆ ಅವರು ಏನು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡೋಕ್ಕಾಗಲ್ಲ. ಎಸ್ಮಾ ಒಂದು ಕಾಯ್ದೆನ ಹಾಕ್ಕೊಂಡು ನಮ್ಗೆ ಹೆದರ್ಸೋಕ್ಕೆ ಸಾಧ್ಯತೆ ಇಲ್ಲ.
ಓಕೆ, ನೌಕರರು ಸೇರಿದಂತೆ ಯಾವ್ಯಾವ ಸಂಘಟನೆಗಳು ನಿಮ್ಮ ಪ್ರತಿಭಟನೆಗೆ ಬೆಂಬಲ ಸೂಚಿಸುತ್ತೆ?
ಸರ್, ಇವಾಗ ನೌಕರರು ಸೇರಿದ ಹಾಗೆ ಪ್ರತಿಭಟನೆಗೆ ಸೂಚನೆ ಮಾಡ್ತಾ ಇರೋದು ಒಕ್ಕೂಟದ ಎಂಟೈರ್ ಇದು ಆರು ಸಂಘಟನೆಗಳಿದೆ. ಎಸ್ ಸಿ ಎಸ್ ಟಿ ಸಂಘಟನೆ ಇದೆ, ಮತ್ತು ಕೆ ಬಿ ಎನ್ ಎನ್ ಇದೆ, ಹಾಗೆ ಇನ್ನು ಮೂರು ಸಂಘಟನೆಗಳು ಕೂಡ ಇದೇ ರೀತಿ I N T C ಇದೆ, ಈ ಬೋರ್ಶೆಟ್ರು ಇವಾಗ ಬಂದಿದ್ರು. ಹಾಗೆ ಇನ್ನೂ ಒಂದು ಇವರು ಯಾವುದು ಇನ್ನೊಂದು ಎರಡು ಸಂಘಟನೆಗಳು ಬಹುಶಃ I shortly okay ಇನ್ನೆರಡು ಸಂಘಟನೆಗಳು ಒಟ್ಟು ಸೇರಿದ ಹಾಗೇನೆ ಒಟ್ಟು ಆರು ಸಂಘಟನೆಗಳು ಮೆಜಾರಿಟಿ ಇವತ್ತು ದಿವಸ ನೋಡಿ ಸರ್, ಹಿಂದೆ ನಿಮ್ಗೆ ಗೊತ್ತಿದೆ, ಹಿಂದೆ ಮುಷ್ಕರ ಮಾಡಿರೋದೇ ಈ ಕೂಟ.
Okay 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 no problem.
ಈ ಕೂಟದ ಮುಷ್ಕರದಲ್ಲಿ ಒಂದು ಬಸ್ಸು ಹದಿನೈದು ದಿವಸ ಇಡೀ ರಾಜ್ಯದಲ್ಲಿ ಅಲ್ಲಾಡಿರಲಿಲ್ಲ. ಅಂದರೆ ಸಂಪೂರ್ಣವಾದ ಬೆಂಬಲ ಏನಕ್ಕೆ ಕೊಟ್ಟಿದ್ರು ಅಂದರೆ, ಈ ಒಂದು ಪ್ರಣಾಳಿಕೆಯಲ್ಲಿ ಜಾರಿ ಮಾಡಿರುವಂಥ ಒಂದು ಏನಿತ್ತು ಸಮಾನ ವೇತನ ಸಮ ಇದು ಕೊಡಬೇಕು, ಸರ್ಕಾರಿ ನೌಕರರು ಕೊಡುವಂಥ ವೇಜಸ್ ಏನಿದೆ ಅದನ್ನು ಕೊಡಬೇಕು ಅಂತ ಬಂದಿತ್ತು. ಅದನ್ನು ಜಾರಿ ಮಾಡಿಸೋಕ್ಕೋಸ್ಕರ ಇಡೀ ರಾಜ್ಯದ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಕಾರ್ಮಿಕರು ಅವತ್ತು ಜೊ ಜೊತೆಗೂಡಿದ್ರು. ಇವತ್ತು ಅದೇ ಕಾರ್ಮಿಕರೇ ಈ ಒಂದು ಬೇಡಿಕೆಗೆ ಬೆಂಬಲ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ಇಲ್ಲಿ ಬಹಳ ಮುಖ್ಯವಾಗಿ ಏನಂದರೆ, ಬೇಡಿಕೆಗೆ ಆಧಾರಿಕವಾಗಿ ಈ ಒಂದು ನೌಕರರು ಕೂಡ ಇವತ್ತು ನಿಂತಿದ್ದಾರೆ. ಯಾವ ಬೇಡಿಕೆ ಒಂದು ನಮ್ಮ ಮುಂದೆ ಇದೆ, ಇಲ್ಲಿ ಎವರಿ ನಾಲ್ಕು ವರ್ಷಕ್ಕೆ ಒಂದು ಹತ್ತು ಪರ್ಸೆಂಟ್ ಏನೋ ಇವಾಗ ಮೂಗಿಗೆ ಜೇನುತುಪ್ಪ ಸೇರಿದ ಹಾಗೆ ಸೊ ಹೋಗ್ಬಿಟ್ರೆ ತಿನ್ನು ಜೇನುತುಪ್ಪ ಹೇಗಿದೆ ಹೇಳು ಅಂದರೆ ಯಾರು ಹೇಳೋಕ್ಕಾಗುತ್ತೆ? ಇವತ್ತು ನೋಡಿ, ಒಂದು ಹುಡುಗ ಯಾರೇ ಆಗಲಿ ಎಂಪ್ಲಾಯಿ ಅವ್ರ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂದರೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ even U K G L K G pre K ಜಿಗೆ ಕೊಡುವಂಥದ್ದಿದೆ. ಆದ್ದರಿಂದ cost of living is high, ತುಂಬ ಜಾಸ್ತಿ ಆಗ್ತಾಯಿದೆ.
Sir, ಸರ್ಕಾರಕ್ಕೆ ಏನಾದರೂ ಗಡುವನ್ನು ಕೊಡ್ತಾ ಇದ್ದೀರಾ ಹೇಗೆ ಅಂತ?
ಸರ್ಕಾರಕ್ಕೆ ಗಡುವು ಕೊಡ್ತಾ ಇರೋದೇ ಈ ಗಮನ ಸೆಳೀಕೋಸ್ಕರನೇ ಈ ಧರಣಾ ಕಾರ್ಯಕ್ರಮ, ಇದು ಉಪವಾಸ ಸತ್ಯಾಗ್ರಹ ನಾವು ಕರೆದಿರೋದು.
ಓಕೆ, ಫೈನಲ್ ಆಗಿ ಸರ್ಕಾರಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಮೂಲಕ?
ಈ ಒಂದು ಹೋರಾಟಕ್ಕೆಲ್ಲ ಅವಕಾಶ ಕೊಡದೆ ಶಾಂತಿಯುತವಾಗಿ ಕರೆದು ನ್ಯಾಯವಾಗಿ ಬರುವಂಥ ಬೇಡಿಕೆ ಏನಿದೆ ಅದನ್ನು ತಾವು ಕೂಡಲೇ ತರಿಸಿ ನಮ್ಮ ಪೇ ಪೇಷನ್ಸ್ನ ನಾವು ಪರೀಕ್ಷೆ ಮಾಡೋಕ್ಕೋಗಬೇಡಿ. Any any day it might explode, ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತೀನಿ. ಮತ್ತು ಪ್ರೆಸ್ನವ್ರಿಗೂ ಕೂಡ ಈ ಸಂದರ್ಭ ನಾವು ಕೇಳ್ಕೊಳ್ಳೋದೇ ಅಂದರೆ, ಈ ನಮ್ಮ ನ್ಯಾಯವಾದಂಥ ಹೋರಾಟ ಏನಿದೆ ಇದಕ್ಕೆ ಸಂಪೂರ್ಣವಾದಂಥ ಬೆಂಬಲ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ.
ಧನ್ಯವಾದಗಳು.
Thank you.
ಇದಿಷ್ಟು ಸುರೇಶ್ ಬಿ ಎಸ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.